ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. SIT committee ಇದೆ, ಡೀಟೇಲ್ ಎನ್ಕ್ವೈರಿ ಮಾಡ್ತಾರೆ. ಕಾನೂನಿನಲ್ಲಿ ಏನಿದೆ ಅದನ್ನು ಯಾರೂ ಕೂಡ ಕಾನೂನಿಗಿಂತ ದೊಡ್ಡವರಲ್ಲ. ಕಾನೂನಿಗೆ ತಲೆಬಾಗಲೇಬೇಕು. ಎನ್ಕ್ವೈರಿ ಮಾಡಲಿ, ತೀರ್ಮಾನ ಆ ವಿಚಾರಣೆಯಲ್ಲಿ ಏನು ಬರ್ತದೆ ಅದರಂಥ ತೀರ್ಮಾನ ಆಗ್ತದೆ. ಅದರಲ್ಲಿ ನಾವು ಯಾರೂ ಕೂಡ ಇಂಟರ್ಫಿಯರ್ ಆಗೋಲ್ಲ. ಇದನ್ನು ಅವರಿಗೆ ಸ್ವತಂತ್ರ ಕೊಟ್ಟಿದೆ ಸರ್ಕಾರ. ಅದರ ತೀರ್ಮಾನದಂತೆ ಎಲ್ಲರೂ ಕೂಡ ನಡ್ಕೋಬೇಕಾಗ್ತದೆ.
ಸರ್, ಇದು ಈ ಬಾರಿ ಚುನಾವಣೆಗೆ ಎಫೆಕ್ಟ್ ಆಗುತ್ತೆ.
ಚುನಾವಣೆಗಳಿಗಿಂತ ಮುಖ್ಯವಾಗಿ ಈ ದೇಶದ ಜನ ನಾಗರಿಕತೆ ಇಷ್ಟೊಂದು ಬಂದಾಗ ನಾವೆಲ್ಲ ಕೂಡ ಮಾದರಿಯಾಗಿ ಜೀವನ ಮಾಡಬೇಕಾಗ್ತದೆ. ಜನರಿಗೆ ಮಾದರಿ ಆಗಬೇಕಾಗ್ತದೆ. ರಾಜನೀತಿಯಲ್ಲಿರೋರು ವಿಶೇಷವಾಗಿ ರಾಜಕೀಯ ಮಾಡೋರು. ಇದು ಎನ್ಕ್ವೈರಿ ಆಗದೆ ಮತ್ತು ನಾನು ಒಂದು ತೀರ್ಮಾನಕ್ಕೆ ಬರೋಕ್ಕಾಗಲ್ಲ. ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಏನಾಗ್ತದೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋದು ಅನಿವಾರ್ಯವಾಗ್ತದೆ. ಅವರೆಷ್ಟೇ ದೊಡ್ಡವರಾದರೂ ಕೂಡ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ.